Hi guys, welcome back to harinilikhitha youtube channel.
ಎಲ್ಲರೂ ಇವಾಗ ಹೇಳ್ದ ನಮ್ಮ ಅಜ್ಜಿ ಇವತ್ತು ಇವಾಗ ಸಂಜೆ ಆಗಿದೆ, ತೋತಾಪುರಿ ಕಟ್ ಮಾಡಿಬಿಟ್ಟು chatni ಮಾಡ್ತಾರಂತೆ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನಂತೂ ಮಾವಿನದಂತೂ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ, ಸೂಪರಾಗಿರುತ್ತೆ, ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ chatni. ಅದಕ್ಕೆ ತೋರ್ಸೋಣ ಅಂತ video ಮಾಡ್ತಿದ್ದೀವಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಅಜ್ಜಿ ಹೆಂಗೆ ಮಾಡ್ತಾರೆ ಅಂತ.
ಬನ್ನಿ ಫ್ರೆಂಡ್ಸ್, ಮೊನ್ನೆ ಮಾವಿನಕಾಯಿ ಚಿತ್ರಾನ್ನ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಮಾವಿನಕಾಯಿ ಚಟ್ನಿ ಹೆಂಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, 2 ಮಾವಿನಕಾಯಿ ತೊಗೊಂಡಿದ್ದೀನಿ. ಇವಾಗ ಚಿಪ್ಪೆ ಎಲ್ಲ ಇಟ್ಕೊಬೇಕು. ಚಿಪ್ಪೆ ಎಲ್ಲ ಇಟ್ಕೊಂಡು ಆಮೇಲೆ ತೆಂಗಿನಕಾಯಿ ತುರಿದಲ್ಲಿ ತುರ್ಕೊಂಡು ಆಮೇಲೆ chatni ಮಾಡೋಕ್ಕೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಚಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಇವಾಗ ತುರ್ಕೊತಾ ಇದ್ದೀನಿ. ಇದಕ್ಕೇನೇನು ಹಾಕಬೇಕು ಅಂತ ತೋರಿಸ್ತೀನಿ. ಮಾವಿನಕಾಯಿ ಚಟ್ನಿ ಹುಳಿ ಹುಳಿ ಆಗಿ ಚಪ್ಪರ್ಸ್ಕೊಂಡು ತಿನ್ಬೋದು. ಅದಕ್ಕೆ ಈ ಥರ ಮಾಡ್ಕೋಬೋದು. ಈ ಮಾವಿನಕಾಯಿ ಕಾಲ ಅಲ್ವಾ, ಅದಕ್ಕೆ ಈ ಥರ ಮಾಡಿಕೊಂಡು ನಾವು ತಿನ್ಬೋದು. ಮಾವಿನ ಹಣ್ಣು ಮಾವಿನಕಾಯಿ ತುಂಬ ಜನ ಇಷ್ಟಪಡೋರು ಇರ್ತಾರೆ. ಅದಕ್ಕೆ ಆ ಮಾವಿನ ಹಣ್ಣು ಹೆಂಗೆ ತಿನ್ನಬೇಕು, ಮಾವಿನಕಾಯಿ ಹೆಂಗೆ ಉಪ್ಪಿನಕಾಯಿ ಮಾಡಬೇಕು, chatni ಹೆಂಗೆ ಮಾಡಬೇಕು, ಅದನ್ನು ಮಾಡ್ಕೊಂಡು ತಿನ್ಬೋದು. chatni ಮಾಡಿಕೊಂಡ್ರೆ ಮುದ್ದೆಗೂ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಹಂಗೇ ತಿನ್ಬೋದು, ಚಪಾತಿಗೆ ದೋಸೆಗೆ ಎಲ್ಲ ಚೆನ್ನಾಗಿರ್ತೈತೆ. ನೋಡಿ ಫ್ರೆಂಡ್ಸ್, 2 ಮಾವಿನಕಾಯಿ ತಿರ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು ತೋತಾಪುರಿ ಮಾವಿನಕಾಯಿ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಮಾವಿನಕಾಯಿ ಚಟ್ನಿಗೆ ಏನು ಬೇಕು ಅಂತ ತೋರಿಸ್ತೀನಿ. ಫಸ್ಟ್ 4 ಪೀಸ್ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಹಣ್ಣು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಮೆಣಸು ಇಟ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಮಾವಿನಕಾಯಿ ಜಾಡಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಜಾಡಿಗೆ ಹಾಕ್ಕೊತಾ ಇದ್ದೀನಿ. ರುಬ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿ ತೋರಿಸ್ತೀನಿ. ನೋಡಿ, ರುಬ್ಬಿರೋದಾಗಿದೆ, ಒಗ್ಗರಣೆಗೆ ಹಾಕ್ಕೊತೀನಿ. ಇವಾಗ ಒಂದೇ ಒಂಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಎಣ್ಣೆ ಕಾದಿದೆ, ಒಂದು ಎರಡೇ ಎರಡು ಸಾಸಿವೆ ಕಾಳು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಅಷ್ಟೇ, ಬೇರೆ ಏನೇ ಹಾಕ್ಕೊಳೋದಿಲ್ಲ, ಇದೆರಡೇ ಹಾಕ್ಕೊಳೋದು. ಸೊಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಇದಾದಮೇಲೆ ಮಾವಿನಕಾಯಿಗೆ ಹಾಕ್ತೀನಿ. ಸ್ವಲ್ಪ ಆರಬೇಕು, ಆಗಿದೆ, ಸ್ವಲ್ಪ ಆರಬೇಕು. ಆರಿಸ್ಬಿಟ್ಟು ಮಾವಿನಕಾಯಿಗೆ ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಇದು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ರುಚಿ ನೋಡ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀನಿ. ಸೂಪರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಂಗೆ ಮಾಡಿಕೊಂಡು 2-3 ದಿವಸ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿದೆ. ಚಟಪಟ ಚಟಪಟ ಅಂತ ಇದೆ, ಬಾಯಿನ ಚಪ್ಪರಿಸ್ಬೇಕು ಅಂತ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವೊಂದ್ಸತಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಹಾಂ ತಗೋ, ನೀನು ಸ್ವಲ್ಪ ರುಚಿ ನೋಡು ಹೆಂಗೆ ಮಾಡಿದ್ನಿ ಅಂತ. ಚೆನ್ನಾಗಿದ್ದರೆ ಹೇಳು.
ಮಾವಿನ ಚಿತ್ರಾನ್ನ, chatni.
ಮಾವಿನಕಾಯಿ chatni chatni ತಗೊಳ ಮಾವಿನಕಾಯಿ ಚಟ್ನಿ ಹೆಂಗಿದೆ?
ಹುಳಿ ಹುಳಿಯಾಗೆ ಚೆನ್ನಾಗಿದೆ.
ಹೌದಾ?
ಖಾರ ಖಾರ ಐತೆ.
ಖಾರ ಹುಳಿ ಸಕ್ಕತ್ತಾಗಿದೆ.
ಅಜ್ಜಿ ಮಾವಿನಕಾಯಿ ಇದು ಚಟ್ನಿ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ತುಂಬ ಹುಳಿ ಹುಳಿಯಾಗಿ ಖಾರ ಖಾರ ತುಂಬ ಚೆನ್ನಾಗಿದೆ. ಹಂಗೆ ಈ video ಇಲ್ಲೇ ಎಂಡ್ ಮಾಡ್ತೀನಿ. ಮಾವಿನಕಾಯಿದು ಚಟ್ನಿದು ಚಪಾತಿಗೆ,
ಚಪಾತಿಗೆ, ದೋಸೆಗೆ, ಅನ್ನಕ್ಕೂ ಎಲ್ಲಕ್ಕೆ ಹಾಕೊಂಡು ತಿನ್ಬೋದು, ಮುದ್ದೆಗೆ ಎಲ್ಲ ಹಾಕೊಂಡು ತಿನ್ಬೋದು.
ಚೆನ್ನಾಗಿರುತ್ತೆ ಅಂತೆ ಫ್ರೆಂಡ್ಸ್. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಇದನ್ನ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ನಿಮ್ಮ ಮನೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಂಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. Thank you for watching. Bye. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ friends. Thank you for watching. Bye.